ನಮಃ. ಇಂದು ನಮ್ಮ ಊರಿನ ತುಳುವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ ನಾವಿಲ್ಲಿ ಈಗ ಸೇರಿದ್ದೇವೆ. ವೇದಿಕೆಯ ಮೇಲಿರತಕ್ಕಂಥ ಎಲ್ಲರಿಗೂ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೂ ಪ್ರಥಮವಾಗಿ ದೇವಸ್ಥಾನ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಹಾಗೆ ತುಳುವೇಶ್ವರ ದೇವಸ್ಥಾನ ನಮ್ಮೂರಿನ ಬಹಳ ಹಳೆಯದಾದ ಒಂದು ದೇವಸ್ಥಾನ. ಇದನ್ನು ಜೀರ್ಣೋದ್ಧಾರ ಮಾಡುವಲ್ಲಿ ತುಳುನಾಡಿಂದಲೇ ಭಾಳಷ್ಟು ಜನರು ಬಂದು ಅದನ್ನು ನೋಡಿ ಅದರ ಸಂಚಾಲಕರಾಗಿ ಶ್ರೀಯುತ ರಾಜೇಶ್ರವರು ನಮ್ಮೊಂದಿಗಿದ್ದಾರೆ. ನಿಮಗೆ ಇವತ್ತು ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು, ಅದು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡುವ ಬಗ್ಗೆ ಇವತ್ತು ನಾವು ಇಲ್ಲಿ ಸಭೆ ಸೇರಿದ್ದೇವೆ. ತಮಗೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲ ಪತ್ರಕರ್ತ ಬಂಧುಗಳಿಗೂ ಆತ್ಮೀಯ ಸ್ವಾಗತ. ತುಳುನಾಡು ಎಂಬುದು ನಮ್ಗೆ ಗೊತ್ತಿದೆ, ಅದೊಂದು ಆಚಾರ ವಿಚಾರಗಳಲ್ಲಿ ತುಂಬ ವ್ಯತ್ಯಸ್ತವಾಗಿರುವ ಒಂದು ದೇಶ ಅಂತ ಹೇಳ್ಬೋದು ತುಳುನಾಡನ್ನು. ಅಂತಹ ಒಂದು ತುಳುನಾಡಿನ, ಯಾಕೆಂದರೆ ಇಲ್ಲಿ ಒಂದು ಭಾಷೆಗಳು ಹುಟ್ಟಿದ್ದಾರೆ. ಯಾಕಂದರೆ ಅದು ಬಸ್ರೂರು ಎಂಬ ಈ ಸ್ಥಳ ತುಳುನಾಡು, ತುಳು ಮತ್ತು ಕನ್ನಡಕ್ಕೆ, ಕನ್ನಡ ಭಾಷೆಗಳು ಹುಟ್ಟಿದ ಭಾಷೆ ಒಂದು ಸ್ಥಳ ಅಂತಲೇ ಖಂಡಿತವಾಗಿ ಹೇಳ್ಬೋದು. ಎರಡು ಭಾಷೆಗಳ ಒಂದು ಸಮ್ಮಿಲನವಾದಂತಹ ಒಂದು ಜಾಗ ಅಂತ ಹೇಳ್ಬೋದು. ಅಂತಹ ತುಳುನಾಡಿನಲ್ಲಿ ಹಲವಾರು ವೈಶಿಷ್ಟ್ಯತೆಗಳಿವೆ. ಎಷ್ಟೋ ವರ್ಷಗಳ ಪುರಾತನ, 2000 ವರ್ಷಗಳಿಂದ ಹಿಂದಿನ ಅಂತ ಹೇಳುವ ಅದಕ್ಕಿಂತಲೂ ಪ್ರಾಚೀನವಾಗಿದ್ದಂತಹ ತುಳುವೇಶ್ವರ ದೇವರು ಇಲ್ಲಿ ನಮ್ಮ ಯಾರಿಗೆ ಕಣ್ಣಿಗೆ ಬೀಳದೆ ಒಂದು ಮರದ ಕೊಠರೆಯೊಳಗೆ ಇದ್ದರು. ನಾವು ಹಲವಾರು ಒಂದು 10 ವರ್ಷಗಳಿಂದ ಈ ಒಂದು ದೇವಸ್ಥಾನದ ಬಗ್ಗೆ ತಿಳಿಬೇಕು, ಅದರ ಬಗ್ಗೆ ಅಧ್ಯಯನ ಮಾಡಬೇಕಂತೇಳಿ ಬರುವಾಗ ಬಸ್ರೂರು ನೋಡುವಾಗ ವಿಚಿತ್ರ ಒಂದು ಯಾಕಂದರೆ ಜಗತ್ತಿನಲ್ಲಿ ಅತ್ಯಂತ ವೈಶಿಷ್ಟ್ಯಪ್ರದವಾದಂಥ ಒಂದು ನಾಗರಿಕತೆ ಇದ್ದಂತಹ ಜಾಗ ಅಂತ ಅನಿಸ್ತು. ಬರೀ ತುಳುವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದಿಂದ ಬರೀ ಒಂದು ದೇವರಿಗೆ ಪೂಜೆ ಪುನಸ್ಕಾರಗಳಲ್ಲ ನಾವು ಆಲೋಚನೆ ಮಾಡೋದು, ಇಡೀ ಬಸ್ರೂರಿನಲ್ಲಿ ಒಂದು ಅಧ್ಯಯನ ಕೇಂದ್ರವೇ ಆಗಬೇಕು. ಯಾಕಂದರೆ ಇದೊಂದು ನಾಗರಿಕತೆಯ ಇಲ್ಲಿ ಒಂದು ಅದ್ಭುತವಾದಂತಹ ಇತಿಹಾಸಗಳು ಇಲ್ಲಿ ಇದೆ, ಒಂದು ನಾಗರಿಕತೆ ಇತ್ತು ಈ ಬಸ್ರೂರಿನಲ್ಲಿ. ಅಂತಹ ಒಂದು ವೈಶಿಷ್ಟ್ಯತೆಯನ್ನು ಜಗತ್ತಿಗೆ ಸಾರಬೇಕೆಂಬುದು ಪ್ರಧಾನವಾಗಿ ಉದ್ದೇಶ. ಅಂತಹ ಉದ್ದೇಶವಿರುವಂಥ ಒಬ್ಬ ತುಳುವೇಶ್ವರ ಇಲ್ಲಿ ಒಂದು ದೇವರು ಒಂದು ಇತಿಹಾಸದ ಗರ್ಭದೊಳಗೆ ಅಡಗಿ ಹೋದರೂ ಕೂಡ ನಾವು ಎಲ್ಲರಿಗೂ, ಯಾಕಂದ್ರೆ ಆಳದ ಮರದೊಳಗಿರುವಂತಹ ಈ ದೇವರನ್ನು ಕಾಣುವಾಗ ನಮಗೆಲ್ಲರಿಗೂ ಒಂದು ನೋವು ಕಾಣ್ತದೆ. ಯಾಕೆ ಇದು ಆಗಲಿಲ್ಲ, ಯಾಕೆ ಇದನ್ನು ಮಾಡಬಾರ್ದು, ಯಾಕೆ ಇದು ಹೀಗೆ ಉಳಿದು ಹೋಯಿತು ಎಂಬ ಒಂದು ಬೇಸರದ ಸಂಗತಿಗಳು ನಮಗೆಲ್ಲ ಕಾಣ್ತಿತ್ತು. ಸುಮಾರು 10 ವರ್ಷದಿಂದ ಇಲ್ಲಿ ಬಂದು ನಾವು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ವಿಶ್ವ ತುಳು ಸಮ್ಮೇಳನ ಅಂತ ಬದಿಯಡ್ಕದಲ್ಲಿ, ಕಾಸರಗೋಡಿನ ಬದಿಯಡ್ಕದಲ್ಲಿ ಹಮ್ಮಿಕೊಳ್ಳುವಾಗ ಇಲ್ಲಿ ಒಂದು ನಾವೊಂದು 108 ದಿವಸಗಳ ಒಂದು ರಥಯಾತ್ರೆ ಮಾಡಿದ್ದೇವೆ. ಇಲ್ಲಿಂದಲೇ ಪ್ರಾರಂಭ ಮಾಡಿದ್ದು. ಆಮೇಲೆ ಸುಮಾರು ಒಂದು ತುಳು ಭಾಷೆಯ ಒಂದು ಸೌಲಭ್ಯಗಳು ಅಥವಾ ತುಳು ಭಾಷೆಯ ಡೆವಲಪ್ಮೆಂಟಿಗೆ ಬೇಕಾಗಿ ಅಥವಾ ತುಳು ಭಾಷೆಯ ಅಧಿಕೃತ ಮಾಡಲಿಕ್ಕೆ ಬೇಕಾಗಿ ಸುಮಾರು 1 ಲಕ್ಷ ಸಹಿ ಸಂಗ್ರಹ ಕಾರ್ಯಕ್ರಮಗಳನ್ನು ಇಲ್ಲಿಂದ ಮಾಡಿಕೊಂಡಿದ್ದೇವೆ. ಆಗಲೂ ಖಂಡಿತವಾಗಿ ಇಲ್ಲಿ ಒಂದು ಪ್ರಶ್ನೆ ಚಿಂತನೆ ಮಾಡಿದಾಗ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಮ್ಮ ಅಪ್ಪಣ್ಣ ಹೆಗ್ಡೆಯವರ ಅನತಿ ಅಂತ ಯಾರೋ ಒಬ್ಬರು ಬರ್ತಾರೆ, ಈ ದೇವಸ್ಥಾನ ಮಾಡ್ತಾರೆ ಅಂತ ಹೇಳಿದ್ರು. ನಾವು ಕೂಡ ಅದು ಸುಮ್ಮನೆ ಕೂತ್ಕೊಂಡಿದ್ದೀವಿ, ಯಾಕಂದರೆ ಯಾರಾದರೂ ಬರ್ತಾರೆ, ಬರಲಿ ಬರಲಿ ಅಂತೇಳಿ. ಆದರೆ ಕಳೆದ ವರ್ಷ ನಮಗೆ ಒಂದು ಇದಕ್ಕೆ ಒಂದು ತಾಂಬೂಲ ಪ್ರಶ್ನೆ ಇಡುವಂಥ ಯೋಗ ಮಹೇಶ್ ಕಿಣಿಯವರು ನಮಗೆ ಅವಕಾಶ ಮಾಡಿಕೊಟ್ಟರು. ದೇವಸ್ಥಾನದ ಅಲ್ಲಿ ಪೂಜೆ ಮಾಡ್ತಿದ್ದ ಮಹೇಶ್ ಕಿಣಿಯವರು ಆ ರೀತಿ ಒಂದು ತಾಂಬೂಲ ಪ್ರಶ್ನೆ ಮಾಡಿದ ನಂತರ ಅಲ್ಲಿ ಒಂದು ಅದರ ಮುಂದುಗಡೆ ಒಂದು ದೇವಿ ದೇವಸ್ಥಾನ ಆಗಬೇಕು, ಅದು ಯಾವುದು ಅಂತ ಗೊತ್ತಾಗುವುದಿಲ್ಲ ತಾಂಬೂಲ ಪ್ರಶ್ನೆ, ಅದಕ್ಕೆ ಅಷ್ಟಮಂಗಲ ಪ್ರಶ್ನೆ ಇಡಬೇಕು, ಆ ಮೂಲಕವೇ ಅದನ್ನು ಮುಂದುವರಿಸಬೇಕು ಎಂಬ ಸತ್ಯ ಒಂದು ವಿಷಯ ಗೊತ್ತಾದಾಗ ನಾವು ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟು ಮುಂದೆ ಈ ದೇವಸ್ಥಾನ ಹೇಗೆ ಜೀರ್ಣೋದ್ಧಾರ ಮಾಡ್ಬೋದು, ಯಾವ ರೀತಿ ಇದನ್ನು ಜನರಿಗೆ ಮುಟ್ಟಿಸ್ಬೋದು ಎಂಬ ವಿಷಯದ ಬಗ್ಗೆ ನಾವು ಆಲೋಚಿಸಬೇಕಾಗಿದೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ. ಆ ತಾಂಬೂಲ ಪ್ರಶ್ನೆಯಲ್ಲಿ ಸ್ಪಷ್ಟವಾಗಿ ಕಂಡು ಬಂದಿದೆ, ಇದು ಬರೀ ಒಬ್ಬರು ಇಬ್ಬರು ದುಡ್ಡು ಹಾಕಿ ಮಾಡುವಂಥದ್ದಲ್ಲ, ಪ್ರತಿಯೊಬ್ಬರ ತುಳುನಾಡಿನಲ್ಲಿರುವ ಪ್ರತಿಯೊಬ್ಬರು, ಅದು ಜಾತಿ ಮತ ಧರ್ಮ ಭೇದ ಮರೆತು ಎಲ್ಲರೂ ಕೂಡ ಸೇರಬೇಕು ಎಂಬ ಒಂದು ಅನತಿ ಆ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಅದಕ್ಕೆ ಎಲ್ಲರೂ, ಕಾರಣ ತುಳುನಾಡಿನ ಎಲ್ಲರೂ ಇರುವಂತಹ ಎಲ್ಲರೂ ಸೇರಬೇಕು, ಬಂದು ಸೇರಬೇಕು. ಇದು ಇಡೀ ಜಗತ್ತಿಗೆ ಶ್ರೇಷ್ಠತೆಯನ್ನು ಸಾರುವಂತಹ ಒಬ್ಬ ದೇವರು ಅಂತ ಆ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಅದಕ್ಕೋಸ್ಕರವೇ ನಾವು ಅದನ್ನು ಏನು ಮಾಡಿದ್ವಿ ಅಂದರೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಅದರ ಇನ್ನಷ್ಟು ವಿಷಯಗಳನ್ನು ತಿಳಿಬಹುದು. ಯಾಕಂದರೆ ಅಷ್ಟಮಂಗಲ ಸ್ವರ್ಣ ಇದು ಮಾಡೋದು ಅಂತೆಲ್ಲ ಸ್ವರ್ಣವನ್ನಿಟ್ಟು ಮತ್ತು ಅದಕ್ಕೆ ಅಷ್ಟಮಂಗಲ ಪ್ರಕ್ರಿಯೆಗಳಿರುತ್ತೆ, ಅದನ್ನೆಲ್ಲ ಇಟ್ಟು ಅದರ 6 ವಿಧದ ವಿಷಯಗಳು ಬರ್ತದೆ ಅದರಲ್ಲಿ. ಈ 6 ವಿಧದ ವಿಷಯಗಳಲ್ಲಿ ಚರ್ಚೆ ಮಾಡಿಕೊಂಡು ಇದರ ಇತಿಹಾಸಗಳನ್ನು ಅಥವಾ ಇಲ್ಲಿರುವಂಥ ಇದು ಪೂಜೆಗಳು ಯಾವ ರೀತಿ ನಡಿಬೇಕು, ಅದು ಇನ್ನು ಮುಂದೆ ಹೇಗಿರಬೇಕು ಎಂಬುದು ಎಲ್ಲ ವಿಷಯಗಳು ಅದರಲ್ಲಿ ಸ್ಪಷ್ಟವಾಗಿ ಕೂಲಂಕುಷವಾಗಿ ನಮಗೆ ಅದರಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ಒಂದು ಕಾರ್ಯಕ್ರಮಕ್ಕೆ ಇಡೀ ತುಳುನಾಡಿನವರು ಬರಬೇಕು. ನಾವು ಅದಕ್ಕೆ ಬೇಕಾಗಿ ಅಲ್ಲಲ್ಲಿ ತುಳುವ ಮಹಾಸಭೆ ಎಂಬ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ಅಲ್ಲಲ್ಲಿ ತುಳುವ ಮಹಾಸಭೆಗಳನ್ನು ಮಾಡಿಕೊಂಡು ಇದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆ ಮಾಡಲಿಕ್ಕೋಸ್ಕರ, ಯಾಕಂದರೆ ಸ್ವರ್ಣ ಪ್ರಶ್ನೆಯಲ್ಲಿ ಕಂಡ ಮೇಲೆ ಅದೆಲ್ಲ ನಾವು ಮುಂದೆ ಹೋಗುವುದು, ಅದಕ್ಕಿಂತ ಮೊದಲು ಎಲ್ಲ ಕಡೆ ನಾವೊಂದು ಈ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡಿ ಎಲ್ಲ ಕಡೆ ಜನರನ್ನು ಸಂಘಟಿಸುವಂಥ ಕೆಲಸವನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಆದರೆ ಇದು ಪೂರ್ಣವಾದಂತಹ ಇದರ ಜವಾಬ್ದಾರಿ ಬಸ್ರೂರಿನ ನಾಗರಿಕರಿಗೆ ಇರಬೇಕು. ಯಾಕಂದರೆ ಇದು ನಾವು ಹೋಗಿ ನಾವು ಕಾಸರಗೋಡಿಂದ ಬಂದು ಇಲ್ಲಿ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಬ್ಬರು ಬಸ್ರೂರಿನ ನಾಗರಿಕರು, ಬಸ್ರೂರಿನ ಜನತೆ ಇದನ್ನು ಮುಂದೆ ನಿಂತುಕೊಂಡು ಇಡೀ ಬಸ್ರೂರಿನ ಅಭ್ಯುದಯ, ಯಾಕಂದರೆ ನಾವು ಆಗಲೇ ಹೇಳಿದ್ದೇವೆ, ಇದೊಂದು ದೇವಸ್ಥಾನ ಅವಾಗಿ ಅಲ್ಲ, ಇಡೀ ಬಸ್ರೂರಿನ ಒಂದೊಂದು ಕೆಲವು ಮನೆಗಳ ಸ್ಟೆಪ್ಗಳು ಕೂಡ ಇತಿಹಾಸವನ್ನು ಹೇಳ್ತದೆ. ಯಾಕೆಂದರೆ ಕೆಲವು ಮನೆಯಲ್ಲಿ ಬಟ್ಟೆ ಒಗೆಯುವ ಕಲ್ಲು ಕೂಡ ಅದು ಇತಿಹಾಸಗಳಿದೆ ಅದರಲ್ಲಿ, ಆ ಬಟ್ಟೆ ಆ ಕಲ್ಲುಗಳಲ್ಲಿ ಕೂಡ ಅಂತಹ ಒಂದು ವೈಶಿಷ್ಟ್ಯ ಇರುವಂತಹ ಬಸ್ರೂರು. ಅದನ್ನು ನಾವು ಪ್ರತಿಯೊಬ್ಬರು, ಯಾಕಂದರೆ ಬಸ್ರೂರಿನವರಿಗೆ ಅದೊಂದು ದೊಡ್ಡ ಹೆಮ್ಮೆಯ ವಿಷಯ. ಅದನ್ನು ನಾವು ಒಂದು ರೀತಿಯ ಒಂದು ಅಧ್ಯಯನ ಕೇಂದ್ರವಾಗಿ ಅಧ್ಯಯನದ ವಿಷಯಗಳನ್ನು ಬರುವಂಥ ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಒಂದು ಸಂಸ್ಕೃತಿಯನ್ನು ಪುನಃ ಜಗತ್ತಿಗೆ ಪರಿಚಯಿಸುವಂಥ ಒಂದು ಕೆಲಸ ಆಗಬೇಕಾಗಿದೆ. ಅದು ಹೇಳ್ತಿದ್ರು ಕೂಡ ನಮ್ಮಲ್ಲಿ ತುಳುನಾಡ ಕಳರಿ ಎಂಬ ಒಂದು ವಿದ್ಯೆ, ಈ ಕಳರಿ ಎಂಬ ವಿದ್ಯೆ ಕೂಡ ಅದು ಕೂಡ ಬಸ್ರೂರಿನಿಂದಲೇ ಪ್ರಾರಂಭವಾದಂತಹ ಒಂದು ವಿದ್ಯೆ. ಈ ತುಳುನಾಡಿನ ವಿದ್ಯೆ ಅಂತ ಹೇಳ್ತಾರೆ. ಇಲ್ಲಿ ಬೇರೆ ಬೇರೆ ಜನ, ಶಿವಾಜಿ ಕೂಡ ಈ ಒಂದು ವಿದ್ಯೆಯನ್ನು ಕಲೀಲಿಕ್ಕೋಸ್ಕರ ಇಲ್ಲಿ ಬಂದಿರ್ಬೋದು ಅಂತ ಇತಿಹಾಸಗಳನ್ನು ನಾವು ಕೇಳಲಿಕ್ಕೂ ಅಧ್ಯಯನ ಮಾಡಲಿಕ್ಕೆ ಆಗುವ ಸಿಗ್ತದೆ. ಅದರ ಪೂರ್ಣ ಪುರವಾಗಿಲ್ಲ ಎಲ್ಲವೂ ಕೂಡ. ಯಾಕಂದರೆ ತುಳುನಾಡಿನಲ್ಲಿ ಒಬ್ಬ ವ್ಯಕ್ತಿ ಹೇಗೆ ಅಂತ ಹೇಳಿದ್ರೆ, ಇದು ನಾನಲ್ಲ ಎಂಬ ಭಾವನೆ ಅವನಲ್ಲಿದೆ. ಇದು ನಾನಲ್ಲ, ನನ್ನ ದೈವ ಮಾಡುವುದು ಅಂತ ಹೇಳಿದ್ರೆ ಇದಕ್ಕೆ ನಮ್ಮಲ್ಲಿ ಅಹಂ ಎಂಬುದಿಲ್ಲ. ಆ ರೀತಿಯಾದ ಒಂದು ಭಾವನೆ, ಒಂದು ಕಲ್ಪನೆ ಆ ಒಂದು ತುಳುನಾಡಿನ ಇದು. ಯಾಕಂದರೆ ಕೇರಳದಿಂದೆಲ್ಲ ಮೊದಲು ಅಥವಾ ಬೇರೆ ಬೇರೆ ವಿದೇಶಗಳಿಂದ ಈ ಕಳರಿ, ತುಳುನಾಡ ಕಳರಿ ಕಲೀಲಿಕ್ಕೋಸ್ಕರ ತುಳುನಾಡಿಗೆ ಬರ್ತಿದ್ರು ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ. ಆ ಕೇರಳದಲ್ಲಿ ಕೂಡ ಕಳರಿಗಳಿವೆ, ಇಲ್ಲಿ ಕೂಡ ಇತ್ತು. ಆದರೆ ಇಲ್ಲಿಯ ವೈಶಿಷ್ಟ್ಯತೆ ಏನಂತ ಹೇಳಿದರೆ, ಇದು ನಾನಲ್ಲ ಎಂಬ ಭಾವನೆ. ಆ ಭಾವನೆ ಅದು ನಮಗೆ ಈಗಲೂ ಕೂಡ ಹಾಗೆ. ನಾವು ದೈವವನ್ನು ಮುಂದೆ ಬಿಟ್ಟು ದೇವರನ್ನು ಅವ ಇವ ಅಂತ ಬೈತೇವೆ. ನಮಗೆ ಆ ಒಂದು ರೈಟ್ಸ್ ನಮ್ಮ ತುಳುನಾಡಿನವರಿಗೆ ಇದೆ. ಯಾಕಂದರೆ ಯಾವುದಾದ್ರು ಕೆಲಸ ಆಗದೆ ದೇವರನ್ನು ಬೈಲಿಕ್ಕೆ ನಮಗೆ ರೈಟ್ಸ್ ಇದೆ. ಯಾಕಂದರೆ ಇದು ನಾನಲ್ಲ ಮಾಡೋದು, ನೀನು ಮಾಡೋದು ಅಂತ ಎಂಬ ಭಾವನೆ ಅದು ಪ್ರತಿಯೊಬ್ಬರಲ್ಲಿ ಇತ್ತು. ಆ ಭಾವನೆಗಳು ಇವಾಗ ಕಡಿಮೆ ಆಗ್ತಾ ಹೋಗ್ತಿದೆ. ಯಾಕೆ ನಾನು ಎಂಬ ಅಹಂಕಾರ ನಮ್ಮಲ್ಲಿ ಜಾಸ್ತಿ ಆಗ್ತದೆ. ಅದಕ್ಕೆ ಒಂದು ಉತ್ತರ ಖಂಡಿತವಾಗಿ ತುಳುವೇಶ್ವರನಿಂದ, ಈ ತುಳುವೇಶ್ವರನ ಪ್ರಶ್ನೆ ಚಿಂತನೆಯಲ್ಲಿ ಕಾಣಬಹುದು ಎಂಬ ಉದ್ದೇಶದಿಂದ ಇಲ್ಲಿ ಪ್ರಶ್ನೆ ಚಿಂತನೆ ಇಟ್ಟುಕೊಂಡಿದ್ದೇವೆ. ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಹಕರಿಸಬೇಕಂತ ಹೇಳ್ತಾ, ಏನಾದರೂ ಡೌಟ್ಸ್ಗಳಿದ್ದರೆ ಕೇಳ್ಬೋದು.